ನಮಸ್ಕಾರ ಸ್ನೇಹಿತರೆ, ಕನ್ನಡ ವಿವಾದದ ನಡುವೆ ತಮ್ಮನ್ನು ಬೆಂಬಲಿಸಿದ್ದಕ್ಕಾಗಿ ಮತ್ತು ಸಪೋರ್ಟ್ ಮಾಡಿದ್ದಕ್ಕಾಗಿ ನಟ kamal hassan ತಮಿಳುನಾಡು ಜನರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿದರು. ಜೂನ್ 5ರಂದು ಥಗ್ ಲೈಫ್ ರಿಲೀಸ್ ಆಗುತ್ತಿದೆ ಎಂದು ಬುಧವಾರ ಚೆನ್ನೈನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಮೇ 24ರಂದು ಚೆನ್ನೈನಲ್ಲಿ ನಡೆದ ಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭದಲ್ಲಿ ಹಾಸನ್ ಅವರ ಕನ್ನಡ ತಮಿಳಿನಿಂದ ಹುಟ್ಟಿತ್ತು ಎಂಬ ಹೇಳಿಕೆಯು ಕರ್ನಾಟಕದಲ್ಲಿ ವ್ಯಾಪಕ ಪ್ರತಿಕ್ರಿಯೆಗೆ ಕಾರಣವಾಯಿತು ಮತ್ತು ರಾಜ್ಯದಲ್ಲಿ ಚಿತ್ರವನ್ನ ನಿಷೇಧಿಸಲು ಕಾರಣವಾಯಿತು. ಇದೀಗ ನಟ ಹೇಳಿದ್ದು ಹೀಗೆ. ಕನ್ನಡ ವಿಚಾರವಾಗಿ kamal hassan ಮತ್ತೆ ಮೊಂಡುತನವೇ ತೋರಿದ್ದಾರೆ. ಥಗ್ ಲೈಫ್ ರಿಲೀಸ್ಗೂ ಮುನ್ನ ಕ್ಷಮೆ ಕೇಳದೇ ಇದ್ದರು ಕಮಲ್. ನನ್ನ ಬೆನ್ನಿಗೆ ನಿಂತ ತಮಿಳುನಾಡಿಗೆ, ತಮಿಳಿಗರಿಗೆ ಧನ್ಯವಾದ. ವಿವಾದದ ಸಂದರ್ಭದಲ್ಲಿ ಬೆನ್ನಿಗೆ ನಿಂತವರಿಗೆ ಚಿರಋಣಿ ಅಂತ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಇದು ಥಗ್ ಲೈಫ್ ಸಮಾರಂಭ ಅಷ್ಟೇ. ಈಗ ಊಟ ಮಾಡೋಣ, ಮುಂದೆ ಮಾತಾಡೋದು ತುಂಬಾ ಇದೆ. ಅದು ಥಗ್ ಲೈಫ್ಗೆ ಸಂಬಂಧಿಸಿದ್ದಲ್ಲ. ವಿವಾದದ ಬಗ್ಗೆ ನಂತರ ಮಾತಾಡೋಣ, ಖಂಡಿತ ಮಾತಾಡೋಣ, ಸೂಕ್ತ ಸಮಯದಲ್ಲಿ ಮಾತನಾಡೋಣ ಎಂದು ಹೇಳಿಕೆ ನೀಡಿದ್ದಾರೆ. ನನ್ನನ್ನು ಬೆಂಬಲಿಸಿದ್ದಕ್ಕಾಗಿ ಮತ್ತು ಬೆಂಬಲವಾಗಿ ನಿಂತಿದ್ದಕ್ಕಾಗಿ ತಮಿಳುನಾಡಿಗೆ ನಾನು ಧನ್ಯವಾದ ಹೇಳಬೇಕು. ಉಯಿರೆ ಉರವೆ ತಮಿಜೆ ಎಂಬ ಪದಗುಚ್ಛದ ಅರ್ಥವನ್ನ ನಾನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೇನೆ ಮತ್ತು ನಾನು ಅದರ ಪರವಾಗಿ ನಿಲ್ಲುತ್ತೇನೆ ಎಂದು ಹೇಳಿದರು. kamal hassan ಅಭಿನಯದ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಭದ್ರತೆ ಕೋರಿ ಸಲ್ಲಿಸಿರುವ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಜೂನ್ 10ಕ್ಕೆ ಮುಂದೂಡಿದೆ. ಕನ್ನಡದ ತಂಟೆಗೆ ಬಂದ ಕಮಲ್ ಹಾಸನ್ಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ ಕರ್ನಾಟಕ ಹೈಕೋರ್ಟ್ ಸಿನಿಮಾ ಬಿಡುಗಡೆ ಮಾಡದಂತೆ ಆದೇಶ ನೀಡಿದೆ. ಇನ್ನು ಥಗ್ ಲೈಫ್ ಮೂವಿ ಜೂನ್ 5ರಂದು ಎಲ್ಲಾ ಭಾಷೆಗಳಲ್ಲಿ ರಿಲೀಸ್ ಆಗ್ತಿದೆ. ಆದ್ರೆ ಕನ್ನಡದಲ್ಲಿ ಜೂನ್ 5ರಂದು kamal hassan ಅವರ ಸಿನಿಮಾ ರಿಲೀಸ್ ಆಗುವುದಿಲ್ಲ. kamal hassan ಅವರು ಕನ್ನಡಕ್ಕೆ ಮಾಡಿರುವ ಈ ಸಮಸ್ಯೆ ಬಗೆಹರಿಯುವವರೆಗೂ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ಪ್ರದರ್ಶನ ಇಲ್ಲ ಎಂದು ಕೋರ್ಟ್ ಸ್ಪಷ್ಟಪಡಿಸಿದೆ. ಸ್ನೇಹಿತರೆ, kamal hassan ಅವರ ಈ ಮೊಂಡುತನದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.